ಪಾಪನ ಪಾಪನ ಕೃಷ್ಣ, ಅದು ಕೃಷ್ಣ ಬಂಗಾರಿ, ಕೃಷ್ಣ ಪಾಪನ. ಎಲ್ಲಿ ತಾಚು?
ಅಲ್ಲಿಲ್ವೇನೆ ಅದ್ರಲ್ಲಿ ಹಂಗೆ.
ಒಕ್ಕೋಣಪ್ಪೋ ಪಾಪನ. ಅದು ಯಾರ್ದು? ನಿಂದ?
ಲಕ್ಷ್ಮಿ, ಲಕ್ಷ್ಮೀನ.
ಕೃಷ್ಣ ಅದು. ಯಾರಪ್ಪ ತಂದಿದ್ದು? ಅಪ್ಪನ? ಕೃಷ್ಣ ಅನ್ನ, ಕೃಷ್ಣ ಅನ್ನ ಹೇಳಲ್ಲ. ಮನಿಕಂತೀರಾ? ಹ್ಞೂ, ಪಾಪನ ಮನ್ಗಿಸ್ತೀಯ? ದಿಮ್ಮೇಲೆ ಮನ್ಗಿಸು, ದಿಮ್ಮೇಲೆ ತಗ. ಹ್ಞೂ, ಮನ್ಗಿಸ್ತಿದ್ಯಾ? ಹಾಂ, ಹ್ಞೂ, ಮನ್ಗಿಸಪ್ಪ. ಯಾಕಲ್ಲ ಎದ್ದಿದ್ದು? ದಿಮ್ಮೇಲೆ ಮನ್ಗಿಸಕ್ಕ ಬಿತ್ತ. ಈ ಕೃಷ್ಣನ ತಗ. ಅದಾ ಕೃಷ್ಣ ಅನ್ನು. ಕೃಷ್ಣ ಗನು, ಎಲ್ಲಿಗೆ ಹೋಗ್ತೀರಾ ಪಾಪ? ಅಯ್ಯೋ, ಅಲ್ಲಿಗ? ಹ್ಞೂ, ಕೃಷ್ಣ ಕೃಷ್ಣ ಅನ್ನ. ಕೃಷ್ಣ, ಇದು ಬೇಡವಾ? ಇದು ಬೇಡವಾ? ಅಮ್ಮ ಇಲ್ಲ, ಹಾಲು ಹಾಲು ಮನ್ಗಸಪ್ಪ. ಇದು ಇದನ್ನಿಕ್ಕನ? ಹ್ಞೂ, ಹಿಂಗೆ ತಟ್ಟು. ಕೃಷ್ಣ ಹೇಳು. ಅಯ್ಯಪ್ಪ, ಚಾಚಿ ಬಿದ್ದೋತಾ? ಎಲ್ಲಿ ತೋಚು? ಚಾಚಿ ತಿನ್ನಿಸ್ತಿದ್ಯಾ? ಹ್ಞೂ, ತಿನ್ಸು. ಪಾಪ ಕೊಡಿಲಿ, ನನಗೂ ಸ್ವಲ್ಪ ಅದನ್ನ. ಬೀಳ್ತೈತಾ? ನೀನು ತೊಡೆ ಕಿಕ್ಕ ಬೀಳಲ್ಲ, ನೀನು ತೊಡೆ ಕಿಕ್ಕ ಬೀಳಲ್ಲ. ಹ್ಞೂ, ಅದು ಪಾಪ ಕೃಷ್ಣ. ಏನು ಹೇಳು? ಹಾಂ, ಯಾಕೆ ಪಚ್ಚಂತೀಯಾ? ಆಯ್ತು, ಪಚ್ಚಳಪ್ಪ. ಪಚ್ಚ ಪಚ್ಚಂತ್ಯಾ? ಹ್ಞೂ, ಪಚ್ಚ. ಮಮ್ಮ ತಿಂತ ಕೃಷ್ಣ? ಮಮ್ಮ ತಿಂತ? ಹೌದೇನು? ಹ್ಞೂ. ಹಾಂ ಬಂಗಾರಿ, ತಿಂದೈತ್ ಬಾ ಅದಲ್ಲೇ. ಮಮ್ಮು ತಿಂದೈತೆ ಅದಲ್ಲೇ. ಜೀನು ಕುಡಿತು, ಜೀನು ಕುಡಿತು. ಯಾವುದು? ಯಾತೇಳು? ಎಲ್ಲಿ ತೋಚು ಯಾವುದಂತ? ಇದು ಕೃಷ್ಣ. ಅದು ಎಲ್ಲಿ ತೋಚು? ನವಿಲ್ಗರಿ. ಎಲ್ಲಿ ಅದು? ಕುಂಡಿಸೋದು, ಕುಂಡಿಸೋದು. ಕಮಲ ಎಲ್ಲಿ? ಎಲ್ಲಿ ತೋಚು? ಯಾವುದು ಅದು? ನವಿಲ್ಗರಿ. ಕೃಷ್ಣ ನವಿಲ್ಗರಿ ಸಿಗಿಸ್ಕೊಂಡಿರೋದು. ಬಿದ್ದಾತು, ಬಿದ್ದಾತು ಕೃಷ್ಣ, ಕೃಷ್ಣ ಬಿದ್ದಾತು ತಾ. ಕೃಷ್ಣ, ಹಾಂ, ಕೃಷ್ಣ ಹೇಳು ಬಂಗಾರಿ. ಕೃಷ್ಣ ಯಾಕೆ ಬೇಡವಾ ಪಾಪ? ಹ್ಞೂ, ದುಡ್ಡು ಎಲ್ಲಿಕ್ಕಿದ್ಯಾ? ಅಲ್ಲಿಕ್ಕಿದ್ಯಾ? ತಕ್ಕ ದುಡ್ಡು ತಕ್ಕ. ನೋಡಿ, ಎರಡು ಕೃಷ್ಣ ಹೆಂಗೆ ಕೂತಾರ ನೋಡು. ಎರಡು ಕೃಷ್ಣ ಹೆಂಗೆ ಕೂತಾವ ನೋಡು. ನೋಡೀಗ ನೋಡು, ನೋಡು ಹೆಂಗೆ ಕೂತಾವ. ಬಿದ್ದಾತಲ್ಲ ಕೃಷ್ಣ. ಇದು ಬೆಣ್ಣೆ ತಿಂತೈತಿ, ಬೆಣ್ಣೆ, ಬೆಣ್ಣೆನ ತಿಂತೈತಿ. ಜಗದೊಂಥರನ ಆಡಿಸಿದಳೆ ಶಾದೆ. ಯಾತಲ್ಲ? ಏನು ಹೇಳು? ದುಡ್ಡು, ದುಡ್ಡು ಅಲ್ಲೈತಾ? ಯಾರು ಅಲ್ಲಿಕ್ಕಿದ್ದು? ನೀನು ಇಕ್ಕಿದ್ದ? ಎಷ್ಟು ಇಕ್ಕಿದ್ದೆ? 6 ರೂಪಾಯಿ ಇಕ್ಕಿದ್ದ? ಯಾರು ಕೊಟ್ಟಿದ್ರು 6 ರೂಪಾಯ? ಅಜ್ಜಿ ಕೊಟ್ಟಿತ್ತಾ? ನಂಗೊಂದು ಸ್ವಲ್ಪ ಕೊಡಪ್ಪ ದುಡ್ಡು. ಹ್ಞೂ, ಬಚ್ಚಿಕೊಂಡನ? ಹ್ಞೂ, ಬಚ್ಚಿಕೊಂಡಿದ್ದೀನಿ. ಪಾಪುಗೆ ಇಕ್ ಕೊಡ್ತಿದ್ಯಾ ದುಡ್ಡ? ಹ್ಞೂ, ಕೊಡಪ್ಪ ಪಾಪುಗೆ. ಸಾಕಾ? ಕೃಷ್ಣಂಗೆ ಕೊಡ್ತಿದ್ದೀಯಾ ದುಡ್ಡ? ಹ್ಞೂ, ಕೃಷ್ಣಂಗ? ಹ್ಞೂ, ಕೊಡಪ್ಪ. ಕೃಷ್ಣ, ಕೃಷ್ಣ. ಹ್ಞೂ ಹ್ಞೂ, ಕೃಷ್ಣ ಯಾಕಲ್ಲ ಅಮ್ಮ? ಅದು ಜೇಜಿ, ಜೇಜಿ ಹಂಗೆ ಎಸಿಬಾರ್ದು.
ಪಚ್ಚಣ್ಣನ ತಕ್ಕೊಡಣ. ಹ್ಞೂ ಹ್ಞೂ ತಾ, ಪಾಪುಗೆ ಪುತ್ತ ಕೊಡುತ್ತಾ. ಇದಕ್ಕೆ. ಹ್ಞೂ, ಲಾಲಿ ಆಡು ಈಗ. ಏಯ್, ಕರೆಕ್ಟಾಗಿ ಹೇಳು. ಹಿಂಗೆ ಕೈ ಕೈ ತಟ್ಕೊಂಡು ತಟ್ಟಿ ತಟ್ಟಿ ಫಸ್ಟ್ ಮನುಷ್ಯ ಅಂತ ಹೇಳು. ಯಾವುದು ಯಾವುದು? ಅದು ಕೆನ್ನೆ, ಅದು ನವಿಲು, ಅದು ಪೇಟ ಪೇಟ. ಹ್ಞೂ, ಯಾವುದಲ್ಲಿ? ಅದು ಕಾಲು. ಹ್ಞೂ, ನಿಂದೆಲ್ಲೈತೆ ಕಾಲು? ಎಲ್ಲಿ? ಅದೇ. ಹ್ಞೂ. ಬಂಗಾರಿ, ನಿದ್ದೆ ಬತ್ತೈತೇನಪ್ಪ? ನಿದ್ದೆ ಬತ್ತೈತಾ? ಕಣ್ಣು ಮುಚ್ಕೊಂಡ್ ಪಚ್ಚಳಪ್ಪ, ಕಣ್ಣು ಮುಚ್ಕೊಂಡ್ ಪಚ್ಚಳಪ್ಪ, ಕಣ್ಣು ಮುಚ್ಕ. ಏನು? ಯಾಕೆ ಹೇಳು? ಹೊಟ್ಟೆ ತೊಟ್ಟಬೇಕಂಗೆ? ಹಾಂ, ಹೊಟ್ಟೆ ನೋಯ್ತೈತಾ? ಅಲ್ಲಿ ನೋಯ್ತೈತೇನಪ್ಪ? ಅಲ್ಲಿ ನೋಯ್ತೈತಾ? ಹಾಂ, ಯಾಕೆ ಹೇಳು?
ಬಾಯಿ ಕಡ್ಡಿ ಹಾಕ, ಕಡ್ಡಿ ಹಾಕಿ ಬಾಯಲ್ಲಿ. ಇಲ್ಲ.
ಎಲ್ಲಿಗೆ ಹೋಗ್ತಿದ್ಯಲ್ಲ? ಓಹೋ, ಅಲ್ಲಿ ಕುಚ್ಚಂತ್ಯಾ? ಬಾ, ಇಲ್ಲಿ ಕುಚ್ಚ ಬಾ, ಕಣ್ಣೆಸ್ರು ಹಾಕಿಸ್ಲಿ ಬಾ, ಇಲ್ಲಿ ಕುಚ್ಚ ಬಾ. ಹ್ಞೂ, ಕುಚ್ಚ. ಹ್ಞೂ, ಇತ್ತಾಗ್ತಿರ್ ಚಕ್ಲಿ ಬೆಳಕ್ ಇತ್ತಾಗ ತಿರ್ಗು ಹಂಗೆ. ಹ್ಞೂ ಹ್ಞೂ, ಕುಚ್ಚಂಡಿರು. ಹ್ಞೂ, ಅಜ್ಜಿ ತರುತ್ತೆ. ಹ್ಞೂ, ನಿದ್ದೆ ಬಂದೈತೆ ಏನು? ಹ್ಞೂ, ಜೇಜಿ ಮಾಡುತ್ತೆ ಅಜ್ಜಿ, ಅಜ್ಜಿ ಜೇಜಿ ಮಾಡುತ್ತೆ, ಜೇಜಿ. ಅಜ್ಜಿಗೆ ಅಜ್ಜಿಗೆ.
ಹ್ಞೂ.
ಹ್ಞೂ. ಫ್ಯಾನ್ ಆಫ್ ಮಾಡು.
ಉಗಿಯಪ್ಪ.
ಹೋಗ್ದಾ? ಹೆಂಗಂತೈತೆ ಗಣ ಅದು? ಚಿಟಪಟ ಚಿಟಪಟ ಗದ ಹೆಂಗಂತೈತೆ ಹೇಳು. ಅದು ತಂದು ಇಕ್ಕೊಂತ. ಹಾಂ, ಹುಡ್ಗಿ ಫಸ್ಟೇ ಹೊಟ್ಟೆ ಎತ್ತುತ್ತೆ ನೀನು.
ಕೇಳಪ್ಪ, ಹೇಳಪ್ಪ, ಎದಪ್ಪ.
ಸಾಕಾ?
ಜಾಕೆದಳು.
ಬಾ. ಪೂ ಮಾಡ್ದ ಪಚ್ಚಣನ ಬರು.
ನೀರು ನೀರು ಕೊಡೆ ಅಂದೆ.